ರಾಜಸ್ಥಾನದಲ್ಲಿ ಬಿಜೆಪಿ ನಾಯಕರೊಬ್ಬರ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದೆ. ಪ್ರಚಾರದ ಹುಚ್ಚಿಗೆ ಏನಾದರೂ ಈ ಥರ ಮಾಡಿಬಿಟ್ರ ಇವರು ಅಂತ ಒಂದು ಆರೋಪ ಕೇಳಿ ಬಂದಿರೋದು. ಏನಿದು? ಸಂಗನೇರ್ನಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದರು ಈ ಶಾಸಕರು. ಭೇಟಿ ಕೊಟ್ಟಂಥ ವೇಳೆಯಲ್ಲಿ ಈ ರೋಗಿಗಳಿಗೆ ಸಹಜವಾಗಿ ಕೆಲವರು ಹಾಲು ಕೊಡ್ತಾರೆ, ಹಣ್ಣು ಕೊಡ್ತಾರೆ, ಬಿಸ್ಕತ್ ಕೊಡ್ತಾರೆ, ಇದೆಲ್ಲ ಕೊಡ್ತಾರಲ್ಲ. ಈ ಥರ ಕೊಡೋದು ಕೊಟ್ಟರು ಸರಿ, ಆ ರೋಗಿಗಳ ಪಾಪ ಅವ್ರೇನೋ ಇವ್ರಿಗೆ ಯಾರು ಕೇಳ್ಕೊಂಡಿರಲ್ಲ, ನೀವು ಬನ್ನಿ ನಮ್ಗೆ ಬಿಸ್ಕೆಟ್ ಕೊಡಿ, ಹಣ್ಣು ಕೊಡಿ, ಹಾಲು ಕೊಡಿ, ಆ್ಯಪಲ್ ಕೊಡಿ, ಏನು ಕೇಳಿರಲ್ಲ ಅಲ್ಲ. ಬಂದಿರ್ತಾರೆ, ಕೊಟ್ಟಾಗ ಅವ್ರು ತೊಗೊಂಡಿರ್ತಾರೆ. ಆದರೆ ಕೊಟ್ಟಾದ ಮೇಲೆ ಇದೇ ಶಾಸಕರು, ಶಾಸಕರ ಕಡೆಯವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ವಾಪಸ್ ತೊಗೊಂಡ್ಬಿಟ್ಟಿದ್ದಾರೆ ಅಂತ. ಆ ರೀತಿ ಕೊಟ್ಟುಬಿಟ್ಟು ಆನಂತರ ವಾಪಸ್ ಪಡಿತಾ ಇರ್ತಕ್ಕಂಥ ವಿಡಿಯೋ ಇದೀಗ ಇಲ್ಲಿ ವೈರಲ್ ಆಗ್ತಾ ಇದೆ. ಫೋಟೋ ತೆಗೆಯೋವರೆಗೂ ಮಾತ್ರ ಬಿಸ್ಕತ್ತು ಹಣ್ಣು ವಿತರಣೆ ಮಾಡುವಂಥ ಡ್ರಾಮಾ ಮಾಡಿಕೊಂಡು ಆಮೇಲೆ ವಾಪಸ್ ತಗೊಂಡ್ಬಿಟ್ಟಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಇಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ 10 ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಟಿರೋದು ಇವರು, ಆ ಥರದ್ದು ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ ಅವ್ರ ಮೇಲೆ. ವಾರ್ಡ್ನಲ್ಲಿ ಆರಾಮವಾಗಿ ಓಡಾಡಿಕೊಂಡು ಫೋಟೋಗಳಿಗೆ ಪೋಸ್ಟ್ ಕೊಡ್ತಾ ಇದ್ರು, ವಿಡಿಯೋಗೆ ಪೋಸ್ಟ್ ಕೊಡ್ತಾ ಇದ್ರು. ಸಾಮಾಜಿಕ ಮಾಧ್ಯಮದಲ್ಲಿ ವಿಡಿಯೋ ಒಂದು ಕಡೆ ವೈರಲ್ ಆಗಿದೆ. ಭಾರಿ ಆಕ್ರೋಶ ಇದ್ರ ಬಗ್ಗೆ ವ್ಯಕ್ತವಾಗ್ತಾ ಇದೆ. ಅದೇ ಅದು ರಿವರ್ಸ್ ಇಮೇಜ್ ಥರ ಏನಾದರೂ ಮಾಡಿದ್ದಾರಾ, ಮಾಡಿಲ್ವಾ? ಯಾಕೆಂದರೆ ಒಂದು ರೀತಿಲಿ ಕೊಡ್ತಾ ಇರೋದನ್ನು ಮತ್ತೆ ಬೇಕಾದರೆ ಅದನ್ನು ಉಲ್ಟಾ ರಿವರ್ಸ್ ಥರ ಮಾಡಿದಾಗ ಮತ್ತೆ ಅವ್ರು ವಾಪಸ್ ಪಡ್ಕೊಳ್ಳೋ ಥರನೂ ಮಾಡಬಹುದು. ಸೊ ಆಗ ಆ ಥರದ್ದು ಏನಾದರೂ ಆಗಿದೆಯಾ, ಅಥವಾ ನಿಜವಾಗಿಯೂ ಯಾರಿಲ್ಲಿ ಕೊಟ್ಟಿದ್ದಾರೋ ಕೊಟ್ಟಾದ ಮೇಲೆ ಆಯಿತಾ, ಕ್ಯಾಮ್ರಾಗೆಲ್ಲ ಫೋಟೋ ಬಂತಾ, ವಿಡಿಯೋ ಬಂತಾ, ಹಾಂ ಸರಿ ವಾಪಸ್ ಕೊಟ್ಬಿಟ್ರಪ್ಪ ಅಂಥೇಳಿ ಆಮೇಲೆ ತೊಗೋತಾ ಇದ್ದಾರೆ ಅಂತ ವೆಯ್ಟ್ ಮಾಡಬೇಕು.
एक इधर ले लो।